ಏನು ಕೆಲಸ ಮಾಡಿದ್ದಾರೆ ಅಂತ ನಮಗೆ ಬೇಕಿಲ್ಲ. ಆದರೆ ನಾವು ನಮಗೆ ಬೇಕಾಗಿರೋ HASSAN ಜಿಲ್ಲೆನ ನೀವು ಯಾಕೆ ಅಲ್ಲಲ್ಲಿ ಹೇಳ್ತಾ ಇದ್ದೀರಿ? HASSAN ಜಿಲ್ಲೆ, HASSAN ಜಿಲ್ಲೆ ಇಡೀ ಎಲ್ಲ ಹೊರ ರಾಜ್ಯಗಳಲ್ಲಿ, ಹೊರ ದೇಶಗಳಲ್ಲಿ ಸಮೇತ HASSAN ಜಿಲ್ಲೆ, HASSAN ಜಿಲ್ಲೆ, HASSAN ಜಿಲ್ಲೆ ಅಂತಂದ್ರೆ ಈಗ ಹಿಂದೆ ನಾನಾಗಲೇ ಕೆಲವು ವಿಚಾರಗಳಿದೆ. HASSAN ಅಂದ್ರೆ ರಾಜಕೀಯದ ತವರೂರು ಅಂತ ಹೇಳ್ಬಿಟ್ಟು ಎಲ್ಲರೂ ಓ ಇಂಥ ಊರಿನವರು ಅಂತ ಕೇಳ್ತಾ ಇದ್ರು. ಆ ರೀತಿ ಹೆಸರು ಬಂದಂತ HASSAN ಜಿಲ್ಲೆಯ ಹೆಸರನ್ನ ಹಾಳು ಮಾಡೋದಕ್ಕೋಸ್ಕರ ಇವ್ರು ಮಾಡ್ಲಿ, ಯಾರನ್ನು ಉಳಿಸೋದಕ್ಕೆ ಹೋಗಿದ್ದಾರೆ? ಹೆಣ್ಮಕ್ಳನ್ನ ಹೆಣ್ಮಕ್ಳನ್ನ ತೇಜೋವಧೆ ಆಗಿದೆ, ಹೆಣ್ಮಕ್ಳನ್ನ ಏನೋ ನಾನು ಅವ್ರ ಮಾನ ಉಳಿಸ್ತೀನಿ ಅಂತ ಹೋದವರು ಎಷ್ಟು ದಿವಸದ ಮೇಲೆ ಯಾವಾಗ ಏನೇನು ಯಾವ ವಿಚಾರಗಳು ಬಂದಿತ್ತು ಅದನ್ನ ಅವರವರು ಆವಾಗ ಮಾಡಿದ್ರೆ ನಾವು ಯಾರೇ ಅವತ್ತೇ ಅದಕ್ಕೆ ಕೊಡ್ಲಿ, ನಮ್ಗೇನು ಕಾನೂನಿನ ಹೋರಾಟ ಮಾಡಕ್ಕೆ ನಾವು ಸಿದ್ಧಿಲ್ಲ. ಆದ್ರೆ ಯಾವುದೇ ಯಾವುದೇ ವಿಚಾರಗಳನ್ನು ತಂದು HASSANದ ಮಹಿಳೆಯವರು ಎರಡು ಸಾವಿರ ಜನ, ಮೂರು ಸಾವಿರ ಜನ ಮಹಿಳೆಯರು ಈ ತರ ಹಾಳಾಗಿದ್ದಾರೆ ಅಂದ್ರೆ ಎಲ್ಲೋ ಬೆರಳೆ ಎಣಿಕೆಯವರು ಅಷ್ಟು ಜನ ಮಾತ್ರ ಇಲ್ಲಿ ಯಾರು ಅವರವರ ಆಮಿಷಕ್ಕೋ ಬೇರೆ ಆಮಿಷಕ್ಕೋ ಇಲ್ಲ ಯಾವ್ದು ಒತ್ತಡಕ್ಕೋ ನಾವು ಆ ವಿಚಾರಕ್ಕೆ ನಾವು ಬರ್ತಾ ಇಲ್ಲ. ಆದ್ರೆ ಎರಡ್ ಸಾವಿರ ಮೂರ್ ಸಾವಿರ ಹೆಣ್ಣು ಮಕ್ಕಳ ಮೇಲೆ ನೀವು ಎಲ್ಲೆಲ್ಲೋ ವೇದಿಕೆ ಮೇಲೆ ನಿಂತ್ಕೊಂಡು ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ, ಯಾರು ಯಾವ ಹೆಣ್ಮಕ್ಳಿಗೆ ನೀವು ನ್ಯಾಯನ ಕೊಡಿಸಿದ್ದೀರಿ? ಯಾರು ಹಿಡ್ಕೊಂಡು ಹೋಗಿದ್ದೀರಿ? ನೀವು ಯಾರು ನಿಮ್ಮ ಇಲ್ಲಿ ಬರತಕ್ಕಂಥವ್ರು ಅವ್ರ ಪರವಾಗಿ ಮಾತಾಡೋ ಅಂಥವ್ರು ಯಾರು? ಎಲ್ಲೆಲ್ಲಿಂದ ದೂರವಾಣಿ ಕರೆಗಳು ಬರ್ತಾ ಇದ್ದಾವೆ, ಏನಿದೆ? ಅದರಿಂದ ನಾವು ಇವತ್ತು HASSANದ ನಾಗರಿಕರ ಪರವಾಗಿ ಕನ್ನಡ ಪರ ಸಂಘಟನೆ ಸಮೇತ ನಾವು ಇದ್ರ ಪರ ಹೋರಾಟ ಮಾಡಬೇಕು. ಯಾಕಂದ್ರೆ HASSANಕ್ಕೆ ನಮಗೆ ಬೇಕಾದ ಸವಲತ್ತುಗೋಸ್ಕರ ಹೋರಾಟ ಮಾಡಿದಾಗ HASSANಕ್ಕೆ ಕಿಂಚತ್ತು ಧಕ್ಕೆ ಬಂದ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಜಲ, ನೆಲ, ಭಾಷೆಗೆ ಮಾತ್ರ ಅಲ್ಲ, ನೀರಿಗೋಸ್ಕರ ಧಕ್ಕೆ ಬಂದ ಸಮೇತ ನಾವು ಬೀದಿಗಿಳಿದೀವಿ. ಇವತ್ತು HASSANದ ಮರ್ಯಾದೆ ಹರಾಜಾಗ್ತಾ ಇದೆ. ಇದು ನಾವು ಕೇಳಬಾರ್ದ? ಯಾರಿದಕ್ಕೆ ಹೊಣೆ? ಅವ್ರನ್ನ ಯಾಕೆ ಕಾನೂನು ರೀತಿಯಲ್ಲಿ ಮಾಡೋದಿಲ್ಲ? ಕಾನೂನು ರೀತಿಯಲ್ಲಿ ಅವರು ಒಳಪಡಿಸಲಿ. ಎಲ್ಲಿ ಏನೇನು ಅತ್ಯಾಚಾರ ಆಗಿದೆ ಅವ್ರಿಗೆ ಶಿಕ್ಷೆ, ಗಲ್ಲಿ ಶಿಕ್ಷೆ ಕೊಡಲಿ. ನಾವು ಯಾರ ಪರನೂ ಇಲ್ಲ, ನಾವು HASSANದ ಹೆಣ್ಣು ಮಕ್ಕಳ ಪರ, HASSANದ ಹಿತಕಾಯೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದೀವಿ. HASSANದಲ್ಲಿ HASSANದಲ್ಲಿ ಮಾಡೋದಂತ ಬೇಕಾದಷ್ಟು ಕೆಲಸಗಳು, ಉತ್ತಮ ಕೆಲಸ ಇದೆ. ಯಾವತ್ತೂ ನೀವು ಕೈ ಜೋಡಿಸಿಲ್ಲ. ಇವತ್ತು ಹೇಳಿಕೆ ಕೊಡೋರು ಬೆಂಗಳೂರಿನಂತೆ ಹೇಳಿಕೆ ಕೊಡ್ತಾ ಇದ್ದೀರಿ, ಕಲಬುರಗಿನಲ್ಲಿ ನಿಂತು ಹೇಳಿಕೆ ಕೊಡ್ತಾ ಇದ್ದೀರಿ, ಡೆಲ್ಲಿನಲ್ಲಿ ಕೂತು ಹೇಳಿಕೆ ಕೊಡ್ತಾ ಇದ್ದೀರಿ. HASSANದಲ್ಲಿ ಬೇಕಾದಂತ ಕೆಲಸಕ್ಕೆ ಏನಾದ್ರು ಯಾರು ನೀವು ಇವತ್ತುವರೆಗೆ ಮಾತಾಡಿದ್ದೀರಾ? ಯಾರೋ ಒಬ್ಬ ತಪ್ಪು ಮಾಡಿದಕ್ಕೋಸ್ಕರ ಯಾರೋ ಮಾಡ್ಲಿ, ನಾವು ಅವನ್ನ ನಾವು ಹಸ್ಕೊಳ್ಳೋಕೆ ತಯಾರಿಲ್ಲ. ಹೆಣ್ಮಕ್ಳಿಗಾದ ಅನ್ಯಾಯ ಅನ್ಯಾಯನೇ, ನನ್ನ ತಂಗಿಗಾಗಿದ್ರು ಅಷ್ಟೇ, ನನ್ನ ಹೆಂಡತಿಗಾದ್ರೂ ಅನ್ಯಾಯ ಅನ್ಯಾಯನೇ. ಆದ್ರೆ ಯಾವಾಗ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಏನೋ ಯಾವ್ದಾವ್ದು ಇವತ್ತು ಎಲ್ಲೋ ಕೇಸ್ ಬಂದಿದೆ, ನಮ್ಗೆ ಆ ಕೇಸಿನ ವಿಚಾರ ಬೇಡ ಸ್ವಾಮಿ. ನೀವು ಎಲ್ಲೇ ಆಗ್ಲಿ HASSAN ಅನ್ನೋ ಶಬ್ದನ ನೀವು ಯಾರು ಬಳಸಬಾರ್ದು. ನಾವು ನಮ್ಮ ನಾನು ಇತರವ್ರಿಗೂ ಹೇಳ್ತಾ ಇದ್ದೀನಿ, ಎಲ್ಲೇ ಆಗ್ಲಿ ನೀವು ಯಾರು ಅತ್ಯಾಚಾರ ಮಾಡಿದ್ದಾರೆ ಅವನ ವಿಚಾರ ಒಬ್ಬನೇ. ಈಗ ಹಲವಾರು ಕೇಸ್.